ದರ್ಶನ್ಗೆ ಸಂಬಂಧಪಟ್ಟಂತಹ ಸುದ್ದಿ. ಕಳೆದ ಹಲವು ದಿನಗಳಿಂದ ನೀವು ಕೇಳ್ತಾ ಇದ್ದೀರಾ ದರ್ಶನ್ ಮನೆಯೂಟಕ್ಕೆ ಅಪೀಲ್ ಮಾಡ್ತಾ ಇರೋದು. ಆದ್ರೆ ಪ್ರತಿ ಬಾರಿಯೂ ಕೂಡ ನಿರಾಸೆ ಆಗ್ತಾ ಇದೆ. ಅರವತ್ತು ದಿನ ಆಯ್ತು ಪರಪ್ಪನ ಅಗ್ರಹಾರ ಸೇರಿ, ಇವತ್ತಿಗೂ ದರ್ಶನ್ ಮನೆ ಊಟ ಬೇಕು, ಹಾಸಿಗೆ ಪುಸ್ತಕ ಬೇಕು ಅಂತ ಮನವಿ ಮಾಡ್ತಿದ್ದಾರೆ. ಇವತ್ತೇನಾಗತ್ತೆ ಈ ಅರ್ಜಿ ಅನ್ನೋದರ ಬಗ್ಗೆ ಬಹಳ ಕುತೂಹಲ ಇದೆ. ಅದರ ಜೊತೆ ಜೊತೆಗೆ ಈ ಪ್ರಕರಣದ ಮೊದಲ ಆರೋಪಿ ಪವಿತ್ರ ಗೌಡ ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ, ಆಗಲೇ ಜಾಮೀನಿಗಾಗಿ ಅರ್ಜಿ ಹಾಕಿದ್ದಾರೆ. ಅದಕ್ಕೆ ಖಾಕಿ ಯಾವ ರೀತಿ ಆಕ್ಷೇಪ ವ್ಯಕ್ತಪಡಿಸಬಹುದು? ಅದರ ಜೊತೆಗೆ ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಏನಿದೆ, ಇನ್ನೂ ಒಂದಷ್ಟು ರಿಪೋರ್ಟ್ ಬರೋದು ಬಾಕಿ ಇದೆ, ಅದರ ಸ್ಟೇಟಸ್ ಏನಿದೆ ಅನ್ನೋದನ್ನು ಕೂಡ ನೋಡೋಣ. ಮೊದಲನೇದಾಗಿ ದರ್ಶನ್ ಮನೆ ಊಟದ ವಿಚಾರ ಇವತ್ತು ಏನಾಗತ್ತೆ? ಅರವತ್ತು ದಿನ ಆಯ್ತು ಪರಪ್ಪನ ಅಗ್ರಹಾರ ಜೈಲು ಸೇರಿ ದರ್ಶನ್ ಮನೆ ಊಟಕ್ಕಾಗಿ ಬಹಳಷ್ಟು ಬಾರಿ ಅರ್ಜಿ ಹಾಕಿದ್ದಾರೆ, ಪ್ರತಿ ಬಾರಿ ನಿರಾಸೆ ಆಗಿದೆ. ಜೈಲೂಟವೇ ಫಿಕ್ಸ್ ಆಗತ್ತಾ ಅಥವಾ ಮನೆಯೂಟ ಭಾಗ್ಯ ಇದೆಯಾ ದರ್ಶನ್ಗೆ ಅನ್ನೋದನ್ನ ಕಾದು ನೋಡ್ಬೇಕು. ಕೆಲವೇ ಕ್ಷಣಗಳಲ್ಲಿ ಹೈಕೋರ್ಟ್ನಲ್ಲಿ ಮನೆ ಊಟ ಭವಿಷ್ಯ ನಿರ್ಧಾರ ಆಗತ್ತೆ. ಮನೆ ಊಟ ಬೇಕು, ಹಾಸಿಗೆ ಬೇಕು, ಕೆಲವು ಪುಸ್ತಕಗಳು ಬೇಕು ಅಂತ ದರ್ಶನ್ ಅರ್ಜಿ ಸಲ್ಲಿಸಿದ್ರು. ಹತ್ತು ದಿನದಲ್ಲಿ ಮನವಿಯನ್ನ ಪರಿಗಣಿಸೋದಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿತ್ತು. ಹತ್ತು ದಿನದಲ್ಲಿ ಕಾನೂನು ಪ್ರಕಾರ ಇತ್ಯರ್ಥ ಮಾಡೋದಾಗಿ ಕೂಡ ಹೇಳಿಕೆ ಕೊಟ್ಟಿತ್ತು. ಈಗ ದರ್ಶನ್ ನೀಡಿರುವಂತಹ ಅರ್ಜಿ ಏನಿದೆ ಅದನ್ನ ಜೈಲಧಿಕಾರಿಗಳು ನಿರಾಕರಿಸಿದ್ರು. ಅಂದ್ರೆ ದರ್ಶನ್ಗೆ ಮನೆ ಊಟ ಕೊಡುವಂತಹ ಅವಶ್ಯಕತೆ ಇಲ್ಲ ಅಂತ ಜೈಲಧಿಕಾರಿಗಳು ವರದಿ ಕೊಟ್ಟಿದ್ದಾರೆ. ಆರೋಗ್ಯ ಸಮಸ್ಯೆ ಇದೆ, ಜೈಲಿನ ಊಟ ಮಾಡೋದ್ರಿಂದ ಒಂದಷ್ಟು ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಹೊಟ್ಟೆ ಸರಿ ಇಲ್ಲ, ಅದಲ್ಲದೆ ತೂಕ ಬಹಳಷ್ಟು ಇಳಿಕೆ ಆಗಿದೆ ದರ್ಶನ್ದು. ಆ ಕಾರಣಕ್ಕಾಗಿ ಪೌಷ್ಟಿಕಾಂಶಯುಕ್ತ ಆಹಾರ ಕೊಡಬೇಕು ದರ್ಶನ್ಗೆ ಅನ್ನೋ ನಿಟ್ಟಿನಲ್ಲಿ ಒಂದು ಅರ್ಜಿ ಹಾಕಿದ್ರು. ಜೈಲಿನ ಅಧಿಕಾರಿಗಳು ಅದನ್ನ ತಿರಸ್ಕರಿಸಿದ್ದಾರೆ, ದರ್ಶನ್ಗೆ ಮನೆ ಊಟದ ಅವಶ್ಯಕತೆ ಇಲ್ಲ ಅಂತ. ಜೈಲಿನ ವೈದ್ಯಾಧಿಕಾರಿಗಳು ಕೂಡ ಇದೇ ರೀತಿಯಾದಂತಹ ಅಭಿಪ್ರಾಯ ಕೊಟ್ಟಿರೋದು. ಅವರ ಆರೋಗ್ಯದಲ್ಲಿ ಅಂತಹ ಏನು ಸಮಸ್ಯೆ ಇಲ್ಲ, ಮನೆ ಊಟ ಕೊಡ್ಲೇಬೇಕು ಅನ್ನುವಂತಹ ಪರಿಸ್ಥಿತಿ ಇಲ್ಲ, ಜೈಲಿನ ಊಟವೇ ಸರಿಯಾಗಿದೆ ಅನ್ನೋ ವರದಿಯನ್ನ ಕೊಟ್ಟಿರೋದ್ರಿಂದ ಪ್ರತಿ ಬಾರಿ ಹಿನ್ನಡೆ ಆಗ್ತಲೇ ಇದೆ. ಈಗ ಮತ್ತೆ ಅರ್ಜಿ ಹಾಕಿದ್ದು ಮತ್ತೆ ಕುತೂಹಲ ಕೆರಳಿಸಿದೆ. ದರ್ಶನ್ ಮನೆ ಊಟದ ವಿಚಾರ ಇವತ್ತು ಏನಾಗತ್ತೆ ಅಂತ ಕೆಲವೇ ಕ್ಷಣದಲ್ಲಿ ಹೈಕೋರ್ಟ್ನಲ್ಲಿ ಇದರ ಬಗ್ಗೆ ಭವಿಷ್ಯ ಏನು ಅನ್ನೋದು ಗೊತ್ತಾಗತ್ತೆ. ದರ್ಶನ್ಗೆ ಮನೆ ಊಟ ಸಿಗುತ್ತಾ ಅಥವಾ ಜೈಲಿನ ಊಟವೇ ಫಿಕ್ಸ್ ಆಗತ್ತಾ ಅಂತ. ಇನ್ನು ದರ್ಶನ್ ಪರ ವಕೀಲರು ಇಲ್ಲಿ ಕೇಳ್ತಾ ಇರೋದೇನು ಅಂದ್ರೆ, ಕರ್ನಾಟಕ ಕಾರಾಗೃಹ ಕಾಯ್ದೆಯಲ್ಲಿ ವಿಚಾರಣಾಧೀನ ಮತ್ತು ಸಜಾ ಕೈದಿಗಳು ಅಂತ ಪ್ರತ್ಯೇಕಿಸಲಾಗಿದೆ. ಅದರಲ್ಲಿ ಕಾಯ್ದೆ ಸೆಕ್ಷನ್ ಮೂವತ್ತರ ಪ್ರಕಾರ ಖಾಸಗಿಯಾಗಿ ವಿಚಾರಣಾಧೀನ ಕೈದಿಗಳು ಆಹಾರವನ್ನ ತರಿಸ್ಕೋಬಹುದು, ಜೈಲಿನ ಕೈಪಿಡಿಯಲ್ಲೂ ಕೂಡ ಮನೆ ಊಟ ಪಡಿಬಾರದು ಅಂತ ಹೇಳಲಿಲ್ಲ. ಇಲ್ಲಿ ದರ್ಶನ್ ಮನೆ ಊಟವನ್ನ ಕೇಳ್ತಾ ಇದ್ದಾರೆ, ಯಾವುದೇ ಹಕ್ಕಿನಿಂದ ಕೇಳ್ತಾ ಇಲ್ಲ, ಮನವಿ ಮಾಡ್ತಾ ಇದ್ದಾರೆ, ಕೋರ್ಟ್ಗೆ ಮನವಿ ಮಾಡ್ತಾ ಇದ್ದಾರೆ. ಈ ಮನವಿ ಪದೇ ಪದೇ ತಿರಸ್ಕಾರ ಆದ್ರೂ ಕೂಡ ನಾವು ಮಾಡ್ತಾ ಇದ್ದೀವಿ ಮನವಿಯನ್ನ, ಯಾಕಂದ್ರೆ ಪೌಷ್ಟಿಕಾಂಶಯುಕ್ತ ಆಹಾರ ದರ್ಶನ್ಗೆ ಅವಶ್ಯಕತೆ ಇದೆ ಅಂತ. ಆದ್ರೆ ಇಲ್ಲಿ ವ್ಯಕ್ತವಾಗ್ತಾ ಇರುವಂತಹ ಅಭಿಪ್ರಾಯ ಏನು ಅಂದ್ರೆ, ಇಂಥ ಪ್ರಕರಣಗಳಲ್ಲಿ ಜೈಲು ಸೇರಿರುವಂತಹ ಆರೋಪಿಗಳೇನಿದ್ದಾರೆ ಅವರಿಗೆ ಅಲ್ಲಿ ಜೈಲಿನಲ್ಲಿರುವಂತಹ ಎಲ್ಲಾ ಕೈದಿಗಳನ್ನು ಕೂಡ ಒಂದೇ ರೀತಿಯಾಗಿ ಟ್ರೀಟ್ ಮಾಡಬೇಕು. ದರ್ಶನ್ ಸ್ಟಾರೇ ಇರ್ಬೋದು, ಆದ್ರೆ ಯಾವ ಪ್ರಕರಣದಲ್ಲಿ ಅಂದರಾಗಿರೋದು, ಹಾಗಾಗಿ ಎಲ್ಲಾ ಕೈದಿಗಳಂತೆ ಅವರನ್ನೂ ಕೂಡ ಟ್ರೀಟ್ ಮಾಡಬೇಕು, ಯಾವುದೇ ವಿಶೇಷ ಸೌಲಭ್ಯ ಕೊಡಬಾರದು ಅನ್ನೋ ಅಭಿಪ್ರಾಯವೇ ಇದೆ. ಮೇಲಾಗಿ ಅವರ ಆರೋಗ್ಯದಲ್ಲಿ ಅಂತಹ ಯಾವ ಸಮಸ್ಯೆ ಕೂಡ ಇಲ್ಲದೆ ಇರೋ ಕಾರಣ ಅವರಿಗೆ ಯಾಕೆ ವಿಶೇಷ ಸೌಲಭ್ಯ ಕೊಡಬೇಕು ಅನ್ನೋ ಅಭಿಪ್ರಾಯ. ಮತ್ತೆ ಕುತೂಹಲ ಕೆರಳಿಸಿದೆ ದರ್ಶನ್ ಮನೆಯೂಟ ಕೋರಿದ್ದಂತಹ ಅರ್ಜಿ. ದರ್ಶನ್ಗೆ ಮನೆ ಊಟನ ಅಥವಾ ಜೈಲಿನ ಊಟವೇ ಫಿಕ್ಸ್ ಆಗತ್ತಾ? ದರ್ಶನ್ ಅರ್ಜಿಯನ್ನ ಜೈಲು ಸಿಬ್ಬಂದಿ ತಿರಸ್ಕರಿಸಿದ. ದರ್ಶನ್ ಮನೆ ಊಟ ಅರ್ಜಿ ವಿಚಾರಣೆ ಆರಂಭ ಆಗಿದೆ. ಹೈಕೋರ್ಟ್ಗೆ ಜೈಲಾಧಿಕಾರಿಗಳಿಂದ ವರದಿ ಸಲ್ಲಿಕೆ ಆಗಿದೆ. ದರ್ಶನ್ ಮನೆ ಊಟ ಅರ್ಜಿಯ ವಿಚಾರಣೆ ಮುಂದೂಡಿಕೆ ಆಗಿದೆ. ಈಗ ದರ್ಶನ್ ಮನೆ ಊಟದ ಅರ್ಜಿ ವಿಚಾರಣೆ ನಡಿಬೇಕಾಗಿತ್ತು, ಆ ಅರ್ಜಿಯ ವಿಚಾರಣೆ ಈಗ ಮುಂದೂಡಿಕೆ ಆಗಿದೆ. ಸದ್ಯಕ್ಕೆ ನಟ ದರ್ಶನ್ಗೆ ಜೈಲೂಟವೇ ಫಿಕ್ಸ್ ಆಗತ್ತೆ. ಹೈಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ಇತ್ತು, ವಿಚಾರಣೆ ಸೆಪ್ಟೆಂಬರ್ ಐದಕ್ಕೆ ಮುಂದೂಡಿಕೆ ಆಗಿದೆ. ದರ್ಶನ್ ವಿಚಾರಣೆ ಸೆಪ್ಟೆಂಬರ್ ಐದಕ್ಕೆ ಕೋರ್ಟ್ ಮುಂದೂಡಿದೆ. ಈಗ ದರ್ಶನ್ಗೆ ಜೈಲೂಟವೇ ಫಿಕ್ಸ್ ಆಗಿದೆ. ಸೆಪ್ಟೆಂಬರ್ ಐದಕ್ಕೆ ಮತ್ತೆ ಈ ಅರ್ಜಿ ವಿಚಾರಣೆಗೆ ಬರುತ್ತೆ. ಇವತ್ತೇನ್ ಇತ್ಯರ್ಥ ಆಗತ್ತೆ ಅನ್ನೋ ಕುತೂಹಲ ಇತ್ತು. ಆದ್ರೆ ಇದೀಗ ಬರ್ತಾ ಇರುವಂತಹ ಸುದ್ದಿಯಂತೆ ಸೆಪ್ಟೆಂಬರ್ ಐದರ ತನಕ ದರ್ಶನ್ ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿದೆ. ಸದ್ಯಕ್ಕೆ ದರ್ಶನ್ ಜೈಲೂಟವೇ ಫಿಕ್ಸ್ ಆದಂತಾಗಿದೆ. ಮನೆ ಊಟ ಹಾಸಿಗೆ ಕೋರಿ ಅರ್ಜಿ ಸಲ್ಲಿಸಿದ್ರು ದರ್ಶನ್. ಇವತ್ತು ಈ ಅರ್ಜಿಯ ವಿಚಾರಣೆ ನಡೆಯುತ್ತೆ, ಏನಾಗತ್ತೆ ಅನ್ನೋ ಕುತೂಹಲ ಇತ್ತು. ಮನೆ ಊಟಕ್ಕೆ ಅನುಮತಿ ಸಿಗತ್ತಾ ಅಥವಾ ಜೈಲೂಟವೇ ಫಿಕ್ಸ್ ಆಗತ್ತಾ ಅಂತ. ಆದ್ರೆ ಈಗ ಅರ್ಜಿಯ ವಿಚಾರಣೆಯೇ ಸೆಪ್ಟೆಂಬರ್ ಐದಕ್ಕೆ ಮುಂದೂಡಲ್ಪಟ್ಟಿದೆ. ಸದ್ಯಕ್ಕೆ ದರ್ಶನ್ಗೆ ಜೈಲೂಟವೇ ಫಿಕ್ಸ್. ಇವತ್ತಿನ್ನು ಇಪ್ಪತ್ತನೇ ತಾರೀಕು, ಇನ್ನು ಹದಿನೈದು ದಿನಗಳ ಕಾಲ ದರ್ಶನ್ ಜೈಲೂಟವೇ ಪಕ್ಕ. ಅದಾದ ನಂತರ ಮತ್ತೆ ಅರ್ಜಿ ವಿಚಾರಣೆಗೆ ಬರುತ್ತೆ, ಆಗೇನಾಗತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈಗಾಗಲೇ ಹಲವು ಬಾರಿ ಮನೆ ಊಟಕ್ಕಾಗಿ ಮನವಿ ಮಾಡಿದ, ಆದ್ರೆ ಪ್ರತಿ ಬಾರಿ ಕೂಡ ನಿರಾಸೆ ಆಗಿದೆ. ದರ್ಶನ್ ಸ್ಟಾರ್ ನಟ ಅನ್ನೋ ಕಾರಣಕ್ಕೆ, ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಯಾವ ವಿಶೇಷ ಸೌಲಭ್ಯಗಳನ್ನು ಕೂಡ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಅಭಿಪ್ರಾಯವನ್ನೇ ಕೊಡ್ಲಾಗಿದೆ. ಜೈಲಿನಲ್ಲಿ ಇನ್ನೂ ಸಾಕಷ್ಟು ಕೈದಿಗಳಿದ್ದಾರೆ, ಸುಮಾರು ಐದು ಸಾವಿರ ಕೈದಿಗಳಿದ್ದಾರೆ. ಎಲ್ಲರಿಗೂ ಇದೇ ರೀತಿ ವಿಶೇಷ ಸೌಲಭ್ಯವನ್ನ ಕೊಡ್ತಾ ಹೋದ್ರೆ ಹೇಗೆ?
ಯಾವ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರೋದು ದರ್ಶನ್? ಎಂತದ್ದೇ ಸೆಲೆಬ್ರಿಟಿ ಆಗಿರ್ಬೋದು, ಸ್ಟಾರ್ ಆಗಿರ್ಬೋದು, ಆದ್ರೆ ವಿಶೇಷ ಸೌಲಭ್ಯವನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಜೈಲಾಧಿಕಾರಿಗಳು ಕೂಡ ವರದಿಯನ್ನ ಕೊಟ್ಟಿದ್ದಾರೆ, ಇವರಿಗೆ ಮನೆ ಊಟವನ್ನ ತರಿಸ್ಕೊಡುವಂತಹ ಅವಶ್ಯಕತೆ ಇಲ್ಲ ಅಂತ. ಅವರ ಆರೋಗ್ಯ ಸ್ಥಿರವಾಗಿದೆ, ಮನೆ ಊಟದ ಅವಶ್ಯಕತೆ ಇಲ್ಲ ಅನ್ನೋ ವರದಿಯನ್ನೇ ಕೊಟ್ಟಿದ್ದಾರೆ ಜೈಲಾಧಿಕಾರಿಗಳು, ಜೈಲಿನಲ್ಲಿರುವಂತಹ ವೈದ್ಯಾಧಿಕಾರಿಗಳು ಕೂಡ. ದರ್ಶನ್ ಮನೆ ಊಟ ಅರ್ಜಿ ವಿಚಾರಣೆ ಈಗ ಸೆಪ್ಟೆಂಬರ್ ಐದಕ್ಕೆ ಮುಂದೂಡಿಕೆ ಆಗಿದೆ. ದರ್ಶನ್ ಮನೆ ಊಟಕ್ಕಾಗಿ ಹಾಕಿದ್ದಂತಹ ಅರ್ಜಿ ಇವತ್ತು ವಿಚಾರಣೆ ಆಗ್ಬೇಕಾಗಿತ್ತು. ಆದ್ರೆ ಆ ಅರ್ಜಿಯ ವಿಚಾರಣೆಯನ್ನ ಸೆಪ್ಟೆಂಬರ್ ಐದಕ್ಕೆ ಕೋರ್ಟ್ ಮುಂದೂಡಿದೆ. ಸದ್ಯಕ್ಕಂತೂ ದರ್ಶನ್ಗೆ ಜೈಲೂಟವೇ ಫಿಕ್ಸ್ ಆಗಿದೆ. ಸೆಪ್ಟೆಂಬರ್ ಐದಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ಇವತ್ತು ಏನಾದ್ರೂ ಗುಡ್ ನ್ಯೂಸ್ ಸಿಗತ್ತಾ ಅಂತ ಕಾಯ್ತಾ ಇದ್ರು, ಈಗ ನೋಡಿದ್ರೆ ಸೆಪ್ಟೆಂಬರ್ ಐದಕ್ಕೆ ಈ ಅರ್ಜಿಯ ವಿಚಾರಣೆ ಮುಂದೂಡಲ್ಪಟ್ಟಿದ್ದು ಮತ್ತೆ ನಿರಾಸೆ ಆಗಿದೆ ಈಗ ಮನೆ ಊಟ ವಿಚಾರದಲ್ಲಿ ದರ್ಶನ್ಗೆ.
ಖಂಡಿತ ಶ್ವೇತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ದರ್ಶನ್ ಮನೆ ಊಟ ಬೇಕು, ಬಟ್ಟೆ ಬೇಕು, ಹಾಸಿಗೆ ಬೇಕು, ಸ್ಪೂನ್ ಬೇಕು ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಈ ಹಿಂದೆ ಅಲ್ಲಿ ಲೋಯರ್ ಕೋರ್ಟಲ್ಲಿ ಹೋದ ಸಂದರ್ಭದಲ್ಲೂ ಸಹ ಅಲ್ಲಿ ಅರ್ಜಿ ತಿರಸ್ಕಾರಗೊಂಡಿತ್ತು. ನಂತರ ಅಲ್ಲಿ ನೋಡಿಕೊಂಡು ಬೆಂಗ್ ಬೆಂಗಳೂರಿನ ಹೈಕೋರ್ಟ್ ಪೀಠದಲ್ಲಿ ವಿಚಾರಣೆ ಇವತ್ತು ನಡೀತು. ಅಲ್ಲಿ ಮುಖ್ಯವಾಗಿ ಏನಂದ್ರೆ, ಈಗಾಗಲೇ ಹತ್ತು ದಿನದಲ್ಲಿ ನೀವು ಅರ್ಜಿಯನ್ನು ಇತ್ಯರ್ಥಪಡಿಸಿ ಅಂತೇಳಿ ಜೈಲು ಅಧಿಕಾರಿಗಳಿಗೆ ನ್ಯಾಯಮೂರ್ತಿಗಳಾದಂಥ ನಾಗಪ್ರಸನ್ನ ಅವರು ಸೂಚನೆ ಕೊಟ್ಟಿದ್ರು. ಅದರಂತೆ D G P Malini Krishnamurthy ಅವರು ಆಗಸ್ಟ್ ಹದಿನಾಲ್ಕಕ್ಕೆ ದರ್ಶನ್ ಸಲ್ಲಿಸಿದ್ದಂಥ ಮನೆ ಊಟದ ಅರ್ಜಿಯನ್ನು ತಿರಸ್ಕರಿಸಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ, ದರ್ಶನ್ ಜೈಲೂಟ ವಿಷಕಾರಿಯಾಗಿದೆ ಅಥವಾ ಪ್ರೋಟೀನ್ ಯುಕ್ತವಾಗಿದೆ ಅಂತ ಹೇಳಿ ಎಲ್ಲೂ ಸಹ ಹೇಳಿಲ್ಲ. ಮುಖ್ಯವಾಗಿ ಜೈಲೂಟದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಐದು ಸಾವಿರ ಕೈದಿಗಳು ಸಹ ಇದನ್ನೇ ತಿಂತಾ ಇರ್ತಕ್ಕಂಥದ್ದು ಅಂತ ಹೇಳಿ ಈಗಾಗಲೇ ಈ ಹಿಂದೆ ಸಹ ಹೈಕೋರ್ಟ್ಗೆ ಎಸ್ ಪಿ ಪಿ ಕೂಡ ಮನವಿ ಮಾಡಿದ್ರು. ಅಲ್ಲದೆ ಈ ನಡುವೆ ಜೈಲೂಟದ ಬಗ್ಗೆ ಹತ್ತು ದಿನಗಳಲ್ಲಿ ನಿರ್ಧಾರ ಮಾಡಿ ಅಂತ ಹೇಳಿ ಜೈಲು ಅಧಿಕಾರಿಗಳಿಗೆ ನ್ಯಾಯಪೀಠ ತಿಳಿಸಿತ್ತು. ಹೀಗಾಗಿ ಇವತ್ತು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಸಹ ಈಗಾಗಲೇ ವಿಚಾರಣಾ ಕೈದಿಗಳೇನಿದ್ದಾರೆ ಅವ್ರಿಗೆಲ್ಲ ಸಹ ಕೆಲವರಿಗೆ ಆಪ್ಷನ್ ಇದೆ. ದರ್ಶನ್ ಪರ ವಕೀಲರು ಸಹ ವಿಚಾರಣಾ ಕೈದಿಗಳಿದ್ದಾರೆ, ಮತ್ತೆ ಕೈದಿ ಅಲ್ಲಿ ಶಿಕ್ಷೆ ಆಗಿರೋರು ಇದ್ದಾರೆ. ವಿಚಾರಣಾ ಕೈದಿ ಇರೋರಿಗೆ ಅವ್ರಿಗೆ ಮನೆ ಊಟ ಕೊಡ್ಬೋದು, ಅವರ ವೆಚ್ಚದಲ್ಲೇ ಸಹ ತೆಗೆದುಕೊಬೋದು ಅಂತೇಳಿ ವಾದ ಮಾಡ್ತಾರೆ. ಆದರೆ ಇದಕ್ಕೆ ಪುಷ್ಟೀಕರಿಸುವಂತೆ ಯಾವುದೇ ರೀತಿ ದಾಖಲೆಗಳಿಲ್ಲ. ಮುಖ್ಯವಾಗಿ ಏನಂದರೆ ಕೆಲವು ಆರ್ಡರ್ಗಳನ್ನು ಮೆನ್ಷನ್ ಮಾಡ್ತಾರೆ. ಅದರಲ್ಲಿ ಅರವಿಂದ್ ಅರವಿಂದ್ ಕೇಜ್ರಿವಾಲ್ ಆಗಿರ್ಬೋದು, ಇತರ ಬಾಪುರಾಮ್ ಆಗಿರ್ಬೋದು, ಎಲ್ಲರ ಅರ್ಜಿ ಆರ್ಡರನ್ನು ಮೆನ್ಷನ್ ಮಾಡಿ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾರೆ ದರ್ಶನ್ ಪರ ವಕೀಲರು. ಆದರೆ ಈ ದರ್ಶನ್ ಪರ ವಕೀಲರ ವಾದಕ್ಕೆ S P P Prasanna Kumar ಅವರು ಒಂದು ವರದಿಯನ್ನು ಕೊಡ್ತಾರೆ. ಡಿ ಜಿ ಪಿ ಅವರು ಈಗಾಗಲೇ ಮನೆ ಊಟವನ್ನು ತಿರಸ್ಕರಿಸಿದ್ದಾರೆ, ಅದು ಯಾವುದೇ ರೀತಿ ವಿಷಯುಕ್ತ ಇಲ್ಲ, ಒಳ್ಳೆ ಊಟವನ್ನೇ ಸಹ ಕೈದಿಗಳಿಗೆ ಕೊಡ್ತಾ ಇದ್ದೀವಿ, ಅದೇ ರೀತಿ ದರ್ಶನ್ಗೂ ಸಹ ಯಾವುದೇ ಎಲ್ಲ ರೀತಿಯ ಕೈದಿಗಳಿಗೆ ಕೊಡ್ತಕ್ಕಂಥ ಊಟವನ್ನೇ ಕೊಡ್ತಾ ಇದ್ದೀವಿ. ಐದು ಲಕ್ಷ ಐದು ಸಾವಿರ ಮಂದಿಗೆ ಆಗದಂತಹ ಏನು ವಾಂತಿ ಭೇದಿ ಆಗಿರ್ಬೋದು, ಆ ಥರ ಆ ಸಮಸ್ಯೆ ದರ್ಶನಿಗೆ ಮಾತ್ರ ಆಗ್ತಾ ಇದೆ ಹೇಗೆ, ಇದೆಲ್ಲವನ್ನ ಮೆನ್ಷನ್ ಮಾಡಿ ಅವರು ವಿಚಾರಣೆಯನ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಸ್ ಪಿ ಪಿ ಅವರು ವರದಿಯನ್ನ ಕೊಡ್ತಾರೆ, ಜೈಲಧಿಕಾರಿಗಳು ತಿರಸ್ಕರಿಸಿದ್ದಾರೆ, ಮತ್ತೆ ವೈದ್ಯರು ಕೂಡ ವರದಿಯನ್ನ ನೀಡಿದ್ದಾರೆ ಯಾವುದೇ ರೀತಿ ದರ್ಶನ್ಗೆ ಆರೋಗ್ಯದಲ್ಲಿ ಸಮಸ್ಯೆ ಇಲ್ಲ ಅಂತೇಳಿ. ಹೀಗಾಗಿ ಈ ವಿಚಾರಣೆಯನ್ನ ಸೆಪ್ಟೆಂಬರ್ ಐದಕ್ಕೆ ನ್ಯಾಯಾಧೀಶರು ಮುಂದೂ ಮುಂದೂಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಮತ್ತೆ ವಿಚಾರಣೆಗೆ ಬರೋ ಸಾಧ್ಯತೆ ಇರ್ತಕ್ಕಂಥದ್ದು. ನಟ ದರ್ಶನ್ಗೆ ಮತ್ತೆ ಜೈಲೂಟವೇ ಗತಿಯಾಗಿರ್ತಕ್ಕಂಥದ್ದು. ಮನೆ ಊಟಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಈ ಹಿಂದೆ ಲೋಯರ್ ಕೋರ್ಟಲ್ಲಿ ಅರ್ಜಿ ಸಲ್ಲಿಸಿದ್ರು, ಈಗ ಹೈಕೋರ್ಟ್ನಲ್ಲೂ ಸಹ ಮತ್ತೆ ವಿಚಾರಣೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರಿ ವಕೀಲರೇನಿದ್ದಾರೆ, ಜೈಲು ಎಲ್ಲ ಕೈದಿಗಳಂತೆ ಸಾಮಾನ್ಯ ಕೈದಿಗಳಂತೆ ನಟ ದರ್ಶನ್ ಅನ್ನು ಸಹ ಟ್ರೀಟ್ ಮಾಡಬೇಕು, ಯಾವುದೇ ವಿ ಐ ಪಿ ಟ್ರೀಟ್ಮೆಂಟ್ ಅನ್ನ ಕೊಡಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ದರ್ಶನ್ ಪರ ವಕೀಲರು ಅವರಿಗೆ ಆರೋಗ್ಯದ ಸಮಸ್ಯೆ ಇದೆ, ಡಿಹೈಡ್ರೇಷನ್ ಆಗ್ತಾ ಇರ್ತಕ್ಕಂಥದ್ದು, ಅವರು ಸಾಕಷ್ಟು ಜಿಮ್ ಮಾಡ್ತಾ ಇದ್ರು, ಹೊರಗಡೆ ಇದ್ದ ಸಂದರ್ಭದಲ್ಲಿ ಸಾಕಷ್ಟು ಡಯಟ್ ಫುಡ್ ಅನ್ನ ತೆಗೆದುಕೊಂತಾ ಇದ್ರು, ಇದೆಲ್ಲವನ್ನ ಮೆನ್ಷನ್ ಮಾಡಿ ಹೇಳ್ತಾರೆ. ಆದರೂ ಸಹ ನ್ಯಾಯಾಧೀಶರು ಇದಕ್ಕೆ ಒಪ್ತಾ ಇಲ್ಲ. ಏನು ಕೈ ಮೆನ್ಯೂ ಇದೆ, ಬಂದಿಖಾನೆಯ ಮ್ಯಾನ್ಯುವಲ್ಲಿ ಏನೇನು ಕೊಡಬೇಕು ಅಂತ ಇದೆ ಅದನ್ನ ಮಾತ್ರ ಕೊಡಿ ಅಂತೇಳಿ ನ್ಯಾಯಾಧೀಶರು ಸಹ ಈ ಹಿಂದೆ ಸೂಚನೆ ಕೊಟ್ಟಿದ್ರು.
ಓಕೆ ಹ್ಮ್
ಆದರೆ ಹತ್ತು ದಿನಗಳಲ್ಲಿ ಇದನ್ನ ಇತ್ಯರ್ಥಪಡಿಸಿ ಅಂತ ಹೇಳಿದ್ರು. ಈಗ D G P Malini Krishnamurthy ಅವರು ದರ್ಶನ್ ಸಲ್ಲಿಸಿದ್ದ ಮನೆ ಊಟ ಅರ್ಜಿಯನ್ನ ತಿರಸ್ಕಾರ ಮಾಡಿದ್ದಾರೆ.
ಓಕೆ ಕಿರಣ್, ಈಗ ಪದೇ ಪದೇ ಈಗ ಪದೇ ಪದೇ ಇದೇ ಈ ಮನೆ ಊಟ ವಿಚಾರದಲ್ಲಿ ನಿರಾಸೆ ಆಗ್ತಾ ಇದೆ, ಹಿನ್ನಡೆ ಆಗ್ತಾ ಇದೆ.
ಆ ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿರ್ತಕ್ಕಂಥ
ಆದ್ರೂ ಕೂಡ ಅಪೀಲ್ ಮಾಡೋದನ್ನ ಬಿಡ್ತಾ ಇಲ್ಲ ದರ್ಶನ್ ಅಂಡ್ ಅವರ ಪರ ಇರುವಂತಹ ಲಾಯರ್. ಈಗ ಯಾವ ಪಾಯಿಂಟ್ ಅನ್ನ ಇಟ್ಟು ಪದೇ ಪದೇ ಮನೆ ಊಟಕ್ಕಾಗಿ ಅಪೀಲ್ ಮಾಡ್ತಾ ಇದ್ದಾರೆ? ಈಗ ಅವ್ರು ಹೇಳೋದು ವಿಚಾರಣಾಧೀನ ಕೈದಿ ಏನಿದ್ದಾರೆ, ಕಾಯ್ದೆ ಸೆಕ್ಷನ್ ಮೂವತ್ತರ ಪ್ರಕಾರ ಖಾಸಗಿಯಾಗಿ ಊಟ ತರಿಸ್ಕೋಬಹುದು, ಅವರು ಜೈಲಿನ ಕೈಪಿಡಿಯಲ್ಲೂ ಕೂಡ ಮನೆ ಊಟ ಪಡಿಬಾರ್ದು ಅಂತ ಏನು ನಿಯಮಗಳಿಲ್ಲ. ದರ್ಶನ್ ಇದನ್ನ ಹಕ್ಕಾಗಿ ಕೇಳ್ತಾ ಇಲ್ಲ, ಮನವಿ ಮಾಡ್ತಿದ್ದಾರೆ ಅನ್ನೋ ಪಾಯಿಂಟ್ ಅನ್ನ ರೇಸ್ ಮಾಡ್ತಿದ್ದಾರೆ ಅವರು. ಹಾಗಾದ್ರೆ
ಖಂಡಿತ ಇಲ್ಲಿ ಶ್ವೇತಾ, ಏನಂದ್ರೆ ಜೈಲ್ ಇದೊಂದು ಗಂಭೀರ ಪ್ರಕರಣ, ತ್ರೀ not to murder ಪ್ರಕರಣ ಆಗಿರೋದ್ರಿಂದ ಇಂಥ ಸಂದರ್ಭದಲ್ಲಿ ವಿಚಾರಣಾಧೀನ ಕೈದಿ ಹೊರಗಡೆಯಿಂದ ಏನಾದರೂ ಫುಡ್ ಬಂದರೆ ಫುಡ್ ಪಾಯ್ಸನ್ ಆಗಿರ್ಬೋದು, ವಿಷ ಹಾಕ್ಬೋದು, ಅಲ್ಲಿ ಹೊರಗಡೆ ಇದ್ದಕ್ಕಂಥ ತರ್ತಕ್ಕಂಥ ಫುಡ್ಡನ್ನು ಹೇಗೆ ನಾವು ನಂಬೋದು? ಎಲ್ಲ ಕೈದಿಗಳು ಸಹ ಈಗಾಗಲೇ ಜೈಲೂಟವನ್ನೇ ಕೊಡ್ತಾ ಇರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಹೊರಗಡೆಯಿಂದ ಫುಡ್ ತಂದು ಏನಾದರೂ ದರ್ಶನ್ಗೆ ಏರ್ಪೇರಾದರೆ, ಈಗಾಗಲೇ ದರ್ಶನ್ಗೆ ಸಾಕಷ್ಟು ಸೆಕ್ಯೂರಿಟಿಯನ್ನು ಕೊಟ್ಟಿದ್ದಾರೆ, ಆ ಸಾಕಷ್ಟು ಎಚ್ಚರಿಕೆಯಿಂದ ನೋಡ್ಕೊತಾ ಇದ್ದಾರೆ. ಒಬ್ಬ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಆ ಬಂದೋಬಸ್ತ್ ಮಾಡಿರ್ತಕ್ಕಂಥದ್ದು, ಪ್ರತ್ಯೇಕವಾಗಿ ಪಿ ಎಸ್ ಐ ನೇತೃತ್ವದ ತಂಡ ಬಂದೋಬಸ್ತ್ ಮಾಡ್ತಾ ಇದೆ. ಇಲ್ಲಿ ಜೈಲೂಟ ಬಿಟ್ಟು ಬೇರೆ ಏನಾದರೂ ಕೊಟ್ಟಿದ್ದೇ ಆದ ಸಂದರ್ಭದಲ್ಲಿ ಆದ್ರಿಂದ ಸಾಕಷ್ಟು ಪರಿಣಾಮಗಳು ಬೀರ್ಬೋದು, ಅವರ ಹೆಲ್ತ್ ಹಾಳಾಗ್ಬೋದು, ಅವರ ಮನೆ ಊಟ, ಹಾಸಿಗೆ, ಬಟ್ಟೆ, ಈ ರೀತಿ ಯಾವ್ದ್ಯಾವ್ದನ್ನ ತೆಗೆದುಕೊಂಡು ಆಹಾರವನ್ನು ತೆಗೆದುಕೊಂಡ್ಬಂದಾಗ ಅವ್ರ ಹೆಲ್ತ್ ಮೇಲೆ ಪ್ರತ್ಯೇಕ ಪರಿಣಾಮ ಬೀರುತ್ತೆ.
ಓಕೆ
ಇದಕ್ಕೆ ಹೊಣೆ ಯಾರು ಅಂತ ಹೇಳಿ ಎಸ್ ಪಿ ಪಿ ವಾದ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ದರ್ಶನ್ಗೆ ಮನೆ ಊಟ ಸಿಗೋದು ಖಂಡಿತ ಸಿಗ್ತಾ ಇಲ್ಲ. ಈಗ ಜೈಲ್ಗೆ ಸೆಪ್ಟೆಂಬರ್ ಐದರವರೆಗೂ ಸಹ ಜೈಲಿನ ಊಟವೇ ಸಹ ಫಿಕ್ಸ್ ಆಗಿರ್ತಕ್ಕಂಥದ್ದು ಶ್ವೇತಾ.
ಓಕೆ ಕಿರಣ್, ಈಗ ಹೊರಗಡೆಯಿಂದ ಫುಡ್ ತಂದು ಕೊಟ್ರೆ ಅದನ್ನ ಎವ್ರಿ ಟೈಮ್ ಪರಿಶೀಲನೆ ಮಾಡಿ ಕೊಡೋದು ಕಷ್ಟ ಆಗತ್ತೆ, ಅದ್ರಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಅದರ ಹೊಣೆ ಜೈಲಿನ ಅಧಿಕಾರಿಗಳು ಹೊರಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಮನೆ ಊಟ ಬೇಡ ಅಂತ ಹೇಳ್ತಾ ಇದ್ದಾರಾ, ಅಥವಾ ಒಬ್ಬ ಸ್ಟಾರ್ ನಟ ಅನ್ನೋ ಕಾರಣಕ್ಕೆ ಜೈಲಿನ ಒಳಗಡೆ ಇಷ್ಟೊಂದೆಲ್ಲ ವಿಶೇಷ ಸೌಲಭ್ಯ ಕೊಟ್ರೆ ಇದೊಂದು ಬೇರೆ ರೀತಿಯಾದ ಮೆಸೇಜ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ಬೇಡ ಅಂತಿದ್ದಾರಾ?
ಖಂಡಿತ ಒಬ್ಬ ಈ ಹಿಂದೆ ಕೂಡ ಶಶಿಕಲಾ ಆಗಿರ್ಬೋದು, ಜಯಲಲಿತಾ ಆಗಿರ್ಬೋದು, ಈ ಪ್ರಕರಣದಲ್ಲೂ ಸಹ ಸಾಕಷ್ಟು ಆರೋಪಗಳು ಜೈಲ್ ಮೇಲೆ ಬಂದಿತ್ತು, ಜೈಲು ಅಧಿಕಾರಿಗಳ ಮೇಲೆ ಬಂದಿತ್ತು. ಹೀಗಾಗಿ ಎಲ್ಲೋ ಒಂದು ಕಡೆ ಸ್ಪೆಷಲ್ಲಿ ಸೌಲಭ್ಯಗಳನ್ನು ಕಲ್ಪಿಸಿದ್ರೆ ದರ್ಶನ್ ವಿರೋ ದರ್ಶನ್ ಒಬ್ಬ ವಿ ಐ ಪಿ, ಒಬ್ಬ ಸ್ಟಾರ್ ನಟ ಅಂತ ಟ್ರೀಟ್ ಮಾಡಿ ನಾವು ಸೌಲಭ್ಯಗಳನ್ನು ಕಲ್ಪಿಸಿದ್ದೇ ಆದರೆ ನಮ್ಮ ಮೇಲೆ ಸಾಕಷ್ಟು ಗುರುತರ ಆರೋಪಗಳು ಬರ್ತವೆ, ಕೆ ಲಂಚ ತೆಗೆದುಕೊಂಡು ಆರೋಪಗಳು ಸಹ ಕೇಳಿಬರೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಎಲ್ಲೋ ಒಂದು ಕಡೆ ಜೈಲು ಊಟವೇ ಕೊಡಬೇಕು, ಮನೆ ಊಟ ಕೊಟ್ಟರೆ ನಮ್ಮ ಮೇಲೆ ಅಲಿಗೇಷನ್ ಬರೋ ಸಾಧ್ಯತೆ ಇದೆ ಅಂತ ಹೇಳಿ ಹೀಗಾಗಿ ತಿರಸ್ಕರಿಸ್ತಾ ಇರ್ತಕ್ಕಂಥದ್ದು.
ಓಕೆ
ಮತ್ತು ಅವರ ಆರೋಗ್ಯ ದೃಷ್ಟಿಯನ್ನು ಸಹ ನೋಡಬೇಕಾಗತ್ತೆ. ಹೀಗಾಗಿ ಜೈಲೂಟ ಬೇ ತೆಗೆದುಕೊಬೇಕು, ಮನೆ ಊಟ ಬೇಡ ಅನ್ನೋ ಅಂಶಗಳನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ತಾ ಇರ್ತಕ್ಕಂಥದ್ದು ಶ್ವೇತಾ.
ಎಸ್ ಕಿರಣ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡಿತೀನಿ ನಾನು. ಸದ್ಯಕ್ಕೆ ದರ್ಶನ್ ಮನೆ ಊಟದ ವಿಚಾರ ಏನಿದೆ ಅದೀಗ ಮುಂದಕ್ಕೆ ಹೋಗಿದೆ. ಸೆಪ್ಟೆಂಬರ್ ಐದಕ್ಕೆ ಈ ಕೇಸಿನ ಅರ್ಜಿ ಏನಿದೆ ಅದರ ವಿಚಾರಣೆ ನಡೆಯುತ್ತೆ. ಇವತ್ತು ನಡಿಬೇಕಿತ್ತು, ಇವತ್ತೇನಾದ್ರೂ ಆಗತ್ತಾ ಅಂತ ಬಹಳ ಕುತೂಹಲದಿಂದ ಕಾಯ್ತಾ ಇದ್ರು. ಆದ್ರೆ ಇವತ್ತಲ್ಲ, ಸೆಪ್ಟೆಂಬರ್ ಐದಕ್ಕೆ ಇದು ಡಿಸೈಡ್ ಆಗಬಹುದು. ಸದ್ಯಕ್ಕಂತೂ ಜೈಲಿನ ಊಟವೇ ದರ್ಶನ್ಗೆ ಪಕ್ಕಾ ಆದಂತಾಗಿದೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.